ಕ್ರೇಜ್
ಮಾಡ್ತೀವಿ ಮೇಡಮ್.
ನಿಮ್ಗೆ ಆ ಹೋರಿ ಬಗ್ಗೆ.
ಅದ್ರ ಮ್ಯಾಗ ಜೀವ
ಮ್ಯಾಗ ಜೀವನ ಇಟ್ಟವಿ.
ಹಾ
ಆಕ್ಚುಲಿ ಹೇಳ್ಬೇಕಂದ್ರ ಇಷ್ಟ ಯಾವ ಮದ್ವೆಗೆ ಫಂಕ್ಷನ್ ಕೊಡ್ತಾರ ಗೊತ್ತಿಲ್ಲ, ನಾಯಕ ಹೋರಿ ಬಂದ್ರೆ ಇಷ್ಟು ಜನ ಕೊಡ್ತೈತಿ.
ಯಾವ ಒಬ್ಬ ರಾಜಕಾರಣಿಗೂ ಕೊಡೋದಿಲ್ರಿ ಜನ, ಅಷ್ಟು ಜನ ಕೊಡ್ತೈತ್ ನಾಯಕ.
ಹಾ ಒಂದ್ ಹಂಗೆ ಫೋಟೋ ಕ್ಲಿಕ್ ಮಾಡ್ಕ್ಯ. ಅಭಿಮಾನಿಗಳ ಮಾತಾಡ್ರಲ್ಲ, ಭಯ ಆಗತ್ತಪ್ಪ. ಸ್ವಲ್ಪ ಸೈಡ್ ಆಗ್ರಪ್ಪಿ, ಸ್ವಲ್ಪ ಸೈಡ್. ನೀನ್ ಮಾತಾಡ್ತೀನಪ್ಪಿ ನಿಮ್ ಹೋರಿ ಬಗ್ಗೆ?
ಬನ್ನಿ ಬನ್ನಿ.
ಏ ಬೇಡ ಪಾಪ, ನೀನು ಇರ್ಲಪ್ಪಿ, ಅದನ್ನ ಏನಾರ ಮಾಡಕ್ ಹೋಗ್ಬೇಡ್ರಿ.
ಏ
ಅಯ್ಯೋ, ಭಯ ಆಗುತ್ತೆ.
ಕೇಳ್ರಿ.
ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ ಬಾಜು ಊರಿಗೆ ಮೇಲೆ ಊರಿಗೆ.
ಹುಡುಗಿನ ಕೊಪ್ಪದ ನಾಯಕನ ಹತ್ರ ನಾವು ಮಾತಾಡ್ತಾ ಇರೋದು ಇವಾಗ. ಬನ್ನಿ, ಅಲ್ಲಿ ಡೀಟೇಲ್ಸ್ ಕೇಳೋಣ. ಫ್ಯಾನ್ಸ್ ಗಳೆಲ್ಲ ಎಷ್ಟು ಕ್ರೇಜ್ ಹುಟ್ಟು ಹಾಕೈತೆ ಅನ್ನೋದನ್ನ ಅವ್ರ ಹತ್ರನೇ ಡೀಟೇಲ್ಸ್ ಎಲ್ಲ ಕೇಳೋಣ. ಬೇರೆ ಹೇಳಪ್ಪಿ ನಿಮ್ಮ ಹುಡುಗಿನ ಕೊಪ್ಪದ ನಾಯಕನ ಬಗ್ಗೆ.
ಇದು ಮೇಡಮ್ ನಮ್ ಜೀವ್ರಿ ಇದು.
ಹಾ
ಇದ್ರ ಸಂಬಂಧ ಬಾಳ ವರ್ಷದೋರಿ ಇದು. ಆಮ್ಯಾಕ ಬಾಳ ಅತಿ ಹೆಚ್ಚು ಹಬ್ಬ ಮಾಡೈತ್ರಿ, ಅಷ್ಟ ನೋವು ಉಂಡೈತ್ರಿ. ಹಿಡಿತೀನಿ ಅಂದ ಬಾಳ ಜನ ಹೇಳ್ಯಾರ್ರಿ, ಅಂದ್ರ ಹಿಡಿಯಾಕ ಆಗಿಲ್ರಿ ಅವಂಗ ಅಂತ ಹೋರಿ ಅದ.
ಹಾ ಹಾ
ಫ್ಯಾನ್ಸು ಅಷ್ಟ ಅದಾರ್ರಿ ನಮ್ ಕರ್ನಾಟಕದಾಗ ಅಲ್ರಿ, ಎಲ್ಲಾ ಕಡೆನೂ ಅದ್ರ ಫ್ಯಾನ್ಸ್ ಅದಾರ್ರಿ. ಇಷ್ಟ ಹೇಳ್ಬಲ್ರಿ ನಾನು.
ಹಾ ಎಷ್ಟು ವರ್ಷದಿಂದ ಆಡಿಸ್ತಿದ್ದೀರಪ್ಪ ಇದನ್ನ?
ಬಾಳ ವರ್ಷ ಆತ್ರಿ ಹೋರಿ ಬಂದಿದ್.
ಹಾ, ಎಷ್ಟು ಹಬ್ಬ ಗೆದ್ದೈತಪ್ಪಿ?
ಹಬ್ಬನ ಬಾಳ ಗೆದ್ದೈತ್ರಿ, ಒಂದ್ ಹತ್ತು ಕಡೆ ಬಂಪರ್ ಹೊಡೈತ್ರಿ,
ಏನೇನೆಲ್ಲ? ಹಾ, ಏನೇನೆಲ್ಲ ಗೆದ್ದೈತಪ್ಪಿ?
ಬಾಳ ಕಡೆ ಗೆದ್ದೈತ್ರಿ. ಹೌಸ್ ಬಾವಿ ಎಲ್ಲ ಬಾಳ ಕಡೆ ಗೆದ್ದೈತ್ರಿ.
ಏನೇನ್ ಗೆದ್ದಿದೆ? ಏನೇನ್ ಗೆದ್ದೈತಿ? ಬಹುಮಾನ?
ಬಂಪರ್ ಬೈಕ್ ಆಗೈತ್ರಿ, ಬೈಕ್ ಎಲ್ಲ first prize second prize bumper ಬಂಗಾರ
ಹಾ ರೀ ವಾ ಪ್ಲೀಸ್ ಹಾ,
ಬಾಳ ಹವ ಐತ್ರಿ ಹೋರಿದು.
ಎಷ್ಟು ವರ್ಷದ್ರಿ ಅದು ಹೋರಿ?
ಎಷ್ಟು ವರ್ಷದ್ದು
ವಯಸ್ಸು ಎಷ್ಟಾಗಿರ್ಬೋದು ಅದು ಹೋರಿಗೆ?
ವಯಸ್ಸು ನಾವ್ ತಗೊಂಡ್ ನಾವ್ ತಗೊಂಡಾಗ ಮೇಡಮ್ ಹೋರಿ ಕಡೆಯಲ್ಲಿ ಇತ್ರಿ ಅದು, ಕಡೆಯಲ್ಲಿ ಐತಿ.
ಹಾ
ಈಗ ಬಾಯ್ಗುಡಿ ನಮ್ ಕಡೆ ಬಂದ್ ಒಂದ್ ಮೂರ್ ನಾಲ್ಕು ವರ್ಷ ಆತು ಹೋರಿ ಬಾಯ್ಗುಡಿ.
ಆದ್ರೆ ಇನ್ನೂವರೆಗೂ ಯಾವನು ಮುಟ್ಟಾಕಾಗಿಲ್ರಿ.
ಆದ್ರೆ ಇನ್ನೂ ಇನ್ನೂ ನಾಲ್ಕು ವರ್ಷ ಹಬ್ಬ ಮಾಡ್ತೀವಿ.
ಹಾ
ಒಂದಿನ ಒಂದ್ ಪಟ್ಟು ಮೋಸ್ಟ್ಲಿ ಆಗೈತಿ ನಮ್ಮ ಹೋರಿ.
ಹಾ
ಹಂಗ ಹೋರಿ ಮೇಡಮ್ ಬಾಯಿ ನೋಡ್ಬೋದು, ಒಂದ್ ಒಂದ್ ಹಲ್ಲಿಲ್ಲ ಬಾಯಾಗ ಹೋರ್ಯಾಗ,
ಹಿಡಿತೇನೆ ಅನ್ನರಿಗಿರಿ, ಮುದ್ದಾಮ್ ಹೋಗಿ ತೋರ್ಸೈತ್ರಿ ನನ್ ಜೀವ.
ಹಾ
ಒಂದ್ ಹಲ್ಲಿಲ್ಲ. ಆದ್ರೂ ಈ ಮೈಕಟ್ಟೈತಿ.
ಹಾ
ನಮ್ಮ ಹೋರಿ ಮೈಸ ಹಣ್ಣುಗಳು ಅಷ್ಟೇ ಚಂದ ಅದಾರ.
ಚಂದ ಅದಾರ್ರಿ,
ಅವ್ರು ಉಂಟಾರಲ್ಲ ಒಂದ್ ಹೊತ್ತಿಗೆ ನಮ್ಮ ಹೋರಿ ಮಾತ್ರ ಒಂದ್ ಹೊತ್ತಿಗೂ ಕಮ್ಮಿ ಮಾಡಲ್ಲ
ನಾವು ಉಣಿಸ್ತೇವ್ರಿ.
ಹಾ ಎಲ್ಲಿಂದ ತಗೊಂಡ್ ಬಂದಿದ್ರಿ ಅಣ್ಣಾರ ಇದನ್ನ?
ನಮ್ಮ ಹೋರಿ. ಮೇಡಮ್ ಮೇಡಮ್ ಇದು
ಎಲ್ಲಿಂದ ತಗೊಂಡ್ ಬಂದಿದ್ರಿ?
ಇದು ಕಬ್ಬೂರ ತಗೊಂಡ್
ಹುಡುಗಿನ ಕೊಪ್ಪದ ನಾಯಕ ಅಂತೇಳಿ ಮಾಲಕರ ಪ್ರಸನ್ನ ಅಂತೇಳಿ, ಇದು ಮಾಲಕ ಪ್ರಸನ್ನ ಅಂತೇಳಿ.
ಹಾ
ಅವ್ರ ಏನ್ರಿಪ್ಪ ಅಂದ್ರೆ ಸುರೇಶ್ ಪೂಜಾರ್ ಮತ್ತೆ ಮಹೇಶ್ ಪೂಜಾರ್ ಅಂತೇಳಿ.
ಎಸ್ ಪೂಜಾರ್
ಹಾ
ಒಟ್ಟದು ಅಭಿಮಾನಿಗಳು ಹೋರಿ, ಮಾಲಕರಿಲ್ಲ ಇದಕ್ಕೆ, ಎಲ್ಲ ಅಭಿಮಾನಿಗಳ ಮಾಲಕ.
ಹಾ
ಎಲ್ಲಾರ್ಗೂ ಹೋರಿ ಇದು.
ಹಾ
ಅಭಿಮಾನಿಗಳ ಖುಷಿ ಪಣಕಟ್ಟ ಜೀವ ರೀ ಇದು.
ಹಾ
ಅಭಿಮಾನಿ ಖುಷಿಗೆ
ಇದು ಇದ್ರ ಸಂಬಂಧ ನಾವ್ ಜೀವ ಬೇಕಂದ್ರೆ ಬಿಡ್ತೇವ್ರಿ ಅಷ್ಟೇ.
ಇನ್ನೊಂದ್ ಮಾತು ಹೇಳ್ಬೇಕಂದ್ರಿ, ಯಜಮಾನ್ರಿ ಅವ್ರು ನಮ್ಮ ನಮ್ಮ ಹೋರಿ ಹಬ್ಬಕ್ಕ ಯಜಮಾನ್ರಿ.
ಹೋರಿ ಹಬ್ಬಕ್ಕೆ ಯಜಮಾನ್ರಿ, ಹಳೆ ಹೋರಿ.
ಹಾ, ಯಜಮಾನ್ರಿ.
ಹೋರಿ ಕ್ರೇಜ್. ಹಾ ಹಾ ಹೋರಿ ಕ್ರೇಜ್.
ಮಾಡ್ತೀವಿ ಮೇಡಮ್.
ಆರ್ಯ.
ಹಾ,
ನಮಗ ನಮಗ್ರಿ
ಹುಲಿಗಿನ ಕೊಪ್ಪದ ನಾಯಕನ ಫ್ಯಾನ್ಸ್ ಅಂತ ಮಾತಾಡ್ತಿದೀವಿ. ಅವ್ರಿಗೆ ಎಷ್ಟು ಕ್ರೇಜ್ ಅನ್ನೋದ ಕ್ರೇಜ್ ಅಂತ ಅಂದ್ರೆ ಆ ಹೋರಿನ ಅಚ್ಚೆ ಹಾಕ್ಸ್ಕೊಂಡಿದ್ದಾರೆ, ಅವ್ರನ್ನ ಅದಕ್ಕೋಸ್ಕರ ಪ್ರಾಣ ಸತಿಗೆ ಬಿಡ್ತೀವಿ ಅಂತಾರೆ, ಅಷ್ಟು ಕ್ರೇಜ್ ಇದೆ ಅದು ನಾಯಕಂದು. ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ನೋಡೋಣ. ಯಾಕೆ ಅದಕ್ಕೆ ಅಭಿಮಾನ ಅಭಿಮಾನಿ ಆಗಿದ್ದಾರೆ ಅನ್ನೋದನ್ನ ಕೇಳೋಣ.
ನಮಗ
ಯಾಕಿಷ್ಟು ಹುಚ್ಚು ಅಭಿಮಾನ? ಯಾಕೆ ಇಷ್ಟು ಹುಚ್ಚು ಅಭಿಮಾನ ನಿಮ್ಗೆ ಆ ಹೋರಿ ಬಗ್ಗೆ?
ಹೇಳ್ಬೇಕಂದ್ರೆ ಮೇಡಮ್, ಅದ ಹೋರಿ ಮ್ಯಾಗ ಜೀವನ ಇಟ್ಟವಿ.
ಅದ್ರ ಮ್ಯಾಗ ಜೀವ
ಹಾ
ಆಕ್ಚುಲಿ ಹೇಳ್ಬೇಕಂದ್ರ ಇಷ್ಟ ಯಾವ ಮದ್ವೆಗೆ ಫಂಕ್ಷನ್ ಕೊಡ್ತಾರ ಗೊತ್ತಿಲ್ಲ, ನಾಯಕ ಹೋರಿ ಬಂದ್ರೆ ಇಷ್ಟು ಜನ ಕೊಡ್ತೈತಿ.
ಯಾವ ಒಬ್ಬ ರಾಜಕಾರಣಿಗೂ ಕೂಡೋದಿಲ್ರಿ ಜನ, ಅಷ್ಟು ಜನ ಕೂಡ್ತೈತ್ ನಾಯಕಗ.
ಹಾ ಈ ನಾಯಕಗೆ
ಹಾ, ನಾನ ಗದಗ ಡಿಸ್ಟಿಕ್ ನವ್ರಿ, ಶಿರಹಟ್ಟಿ ತಾಲೂಕು.
ಪ್ರೀತಿ
ಅಲ್ಲಿದ್ದ ಇಲ್ಲಿವರೆಗೂ ಬಂದೀನಿ.
ಕೆಳಗಿಂದ ನಾಯಕಿಗೋಸ್ಕರ
ಇಲ್ಲಿದ್ದ ಬಂದ್ ಇಲ್ಲಿ ಮಠ ಬಂದ್
ಹಾ, ಅಲ್ಲಿಂದ ಇಲ್ಲಿ ಮಟ ನೋಡಕ್ ಬಂದೇವ್ರಿ.
ಹುಲಿಗಿನ ಕೊಪ್ಪದ ನಾಯಕಿಗೋಸ್ಕರನ.
ನೋಡಾಕ್ ಬಂದೀವ್ರಿ. ಹ್ಮ್
ಪ್ರೀತಿ ಅಭಿಮಾನ ಹೋರಿ ಕಟ್ಟಾರ್ರಿ ಅವ್ರು.
ಹಾ
ಈ ಆಕ್ಚುಲಿ ಇದೇ ತರ ಹೋರಿ ನಾಲ್ಕು ಹೋರಿ ಅದಾವ್ರ ಮನೇಲಿ.
ಹಾ
ಅದರಲ್ಲಿ ಜಾಸ್ತಿ ಅಭಿಮಾನ ಗಳಿಸಿದ ಹೋರಿ ಅಂದ್ರೆ ಇದೆ ಹುಲಿಗಿನ
ಹಾ
ಬಾಳ ನೋವು ಉಂಡೈತ್ರಿ ಹೋರಿ ಹಬ್ಬ.
ಕೊಪ್ಪದ ನಾಯಕ ಅಂತ.
ಬಾಳ ನೋವು ಉಂಡೈತ್ರಿ ಬಾಳ.
ಹೌದಾ? ಅಂದ್ರೆ ಯಾವ ತರ ಕಷ್ಟ ಪಟ್ಟ?
ಈಗ ಕಷ್ಟಪಟ್ಟು ಬಾಯಿ ಎಲ್ಲ
ಬಾಯೆಲ್ಲ ಹೊಡ್ಕೊಂಡು ಅಲ್ಲಿಲ್ಲ ಬಾಯಲ್ಲಿ.
ಹಾ ಆದ್ರೂ ಆದ್ರೂ ಹಬ್ಬ ಮಾಡ್ತತಿ, ಅದೊಂದು ಕ್ರೇಜ್ ನಿಮಗೆ.
ಒಂದು ಹಲ್ಲು ಇಲ್ಲ, ಒಂದು ಹಬ್ಬ ಮಾಡುತ್ತೆ, ಹಬ್ಬ ಹಬ್ಬ ಮಾಡುತ್ತೆ. ಕ್ರೇಜ್ ಇದೆ
ಇದರ ಇದರ ಬ್ರದರ್ ಅಂತ ಇನ್ನೊಬ್ಬ ಹಾವೇರಿ ಕಿಂಗ್ ಅಂತ ಇದ್ದಾರೆ, ಅದು ಇದ್ರ ಜೊತೆಗೆ ಹಬ್ಬ ಮಾಡಿದ್ದು.
ಹಾ
ಅದು.
ಇವಾಗ ಸ್ವಲ್ಪ ವಯಸ್ಸಾಗಿ ಸ್ವಲ್ಪ ನೋವಾಗಿ ಮನೇಲಿ ಇದೆ ಅಷ್ಟೇ. ಅದ್ರ ಅಭಿಮಾನಕ್ಕೋಸ್ಕರ ಮತ್ತೆ ಅವ್ರ ಮನೇಲಿ ಎರಡ್ ಮೂರು ಹೋರಿ ಇದೆ.
ಅವ್ರ ಸವಿ ನೆನಪಿಗೋಸ್ಕರ ಅಂತ ಮಾಡ್ತಾರಲ್ಲ ಹಂಗೆ.
ಹಾ, ಹಾವೇರಿ ಅಧಿಕಾರ ಅಂತ ಜೂನಿಯರ್ ಕಿಂಗ್ ಇದೆ.
ಹಾ, ಅದೇ ಇದು ನಂದಿ ಸವಿ ನೆನಪಿಗಾಗಿ ಬಂದಿದ್ದೆ ಇದು.
ಹಾ, ನಂದಿ ಸವಿ ನೆನಪಿಗೋಸ್ಕರ ನಾಯಕ ಅಂತ ಬಂದಿದೆ.
ಹಾ ಹಾ ನಾಯಕ್ ಬಂದಿದ್ದ,
ಹುಲಿಗಿನ ಕೊಪ್ಪದ ನಂದಿ ಸವಿ ನೆನಪಿಗಾಗಿ ಹುಲಿಗಿನ ಕೊಪ್ಪದ ನಾಯಕ.
ಇದ್ರ ಹೆಸರು ಏನಣ್ಣ ಇವಾಗ?
ಇದಾದ್ಮೇಲೆ ಅಧಿಕಾರ ಸೂರ್ಯಣ್ಣವ್ರು ಮಾಡಿಲ್ಲ,
ನಾಯಕ್ ನಾಯಕ್
ನಾಯಕ ಅಂತಾನೆ.
ಅವರೆಲ್ಲ ಒಂದೇ.
ಹ್ಮ್ ಏನಪ್ಪ ಏನೋ ಅಚ್ಚಿ ಎಲ್ಲ ಹಾಕ್ಸ್ಕೊಂಡಿದೀಯ ಅಂತ ನೀನು?
ಅದು ಅದ್ರ ಮೇಲೆ ಅಭಿಮಾನಕ್ಕೆ ಇಲ್ಲಿ ನಾಯಕ್ ಹಂಡ್ರೆಡ್ ಅಂತ ಹಾಕಿಸ್ಕೊಂಡಿದ್ದೀನಿ. ಬಹಳ ಚಿಕ್ಕವನಿರತ್ಲೆ ಹಾಕಿಸ್ಕೊಂಡಿರೋದು ಇದು.
ಅಬ್ಬಾ, ಅವಾಗಿಂದಾನೆ ಕ್ರೇಜ್ ನಿಮ್ಗೆ.
ಅವ ಅವಾಗಿದ್ದಾನೆ ಕ್ರೇಜ್. ಸ್ಕೂಲ್ ಹೋಗ್ತಿದ್ದಿಲ್ಲ, ಕೆಲ್ಸಕ್ಕೆ ಹೋಗಿ ದುಡ್ಡು ಮಾಡ್ಕೊಂಡು
ಹಾ
ಹೋರಿ ನೋಡಕ್
ಹೋರಿ ನೋಡಕ್ ಹೋಗ್ತಿದ್ದೆ.
ಅಬ್ಬಾ, ಇದು ನಮ್ಮ ಕ್ರೇಜ್, ಈ ಹುಡುಗರು ಕ್ರೇಜ್ ತೋರ್ಸತ್ತೆ.
ಈ ಹೋರಿ ಮೇಲೆ ಜೀವ.
ಹಾ
ಸರ್ಕಾರ ಯಾರ್ದು ಹಾಕೈತೋ ಗೊತ್ತಿಲ್ಲ, ಅಧಿಕಾರ ಮಾತ್ರ ನಮ್ದೇ ಐತಿ.
ಇದು ನೋಡೆ.